ಸಾರ್ವಜನಿಕರಲ್ಲಿ ಮತದಾನ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ರವರು ಜಾಲನೆ ನೀಡಿದರು. srinivaspur ತಾಲೂಕಿನ ಅಡ್ಡಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಪಲ್ಲಿ ಗ್ರಾಮದಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರತಿ ಮನೆ ಮನೆಗೂ ತೆರಳಿ ಮತದಾನ ಮಾಡುವಂತೆ ಕರಪತ್ರಗಳನ್ನು ಹಂಚಿ ಮತ ಚಲಾವಣೆ ಮಾಡುವಂತೆ ತಿಳಿಹೇಳಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ರವರು ಮಾತನಾಡಿ, ಕಳೆದ ಚುನಾವಣೆಯಲ್ಲಿ ವೆಂಪಲ್ಲಿ ಗ್ರಾಮದಲ್ಲಿ ಶೇಕಡಾ ಅರವತ್ತೈದು ಮತದಾನ ಚಲಾವಣೆ ಮಾಡಲಾಗಿದೆ. ಇದರಿಂದ ಮತದಾನದ ಹಕ್ಕು ಎಲ್ಲರೂ ಚಲಾವಣೆ ಮಾಡಲು ಸಾಧ್ಯವಾಗಿಲ್ಲ. ಈ ನಿಟ್ಟಿನಲ್ಲಿ ಈ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಮತದಾನದ ಅರಿವು ಮೂಡಿಸಿ ಶೇಕಡ ನೂರರಷ್ಟು ಮತದಾನ ಚಲಾವಣೆ ಮಾಡಲು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದೇ ತಿಂಗಳು ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಗೆ ನಿಮ್ಮ ಸಂಬಂಧಿಕರು, ನಿಮ್ಮ ಮಕ್ಕಳು, ಕುಟುಂಬದವರು ಸೇರಿದಂತೆ ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು. ಗ್ರಾಮಗಳನ್ನು ಬಿಟ್ಟು ಬೇರೆ ಕಡೆ ಕೆಲಸದ ನಿಮಿತ್ತ ಹೋದಲ್ಲಿ ಅಂತವರನ್ನು ಚುನಾವಣೆಗೆ ಮುಂಚೆ ಕರೆದುಕೊಂಡು ಬಂದು ಮತವನ್ನು ಚಲಾವಣೆ ಮಾಡಲು ಎಲ್ಲರೂ ಸಹಕರಿಸಬೇಕು ಎಂದು ಕಿವಿಮಾತು ಹೇಳಿದರು. ಅಡ್ಡಗಲ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಏಜಾಜ್ ಪಾಷಾ, ಸುದರ್ಶನ್, ಜೇತನ್ ಹಾಗೂ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಮತದಾನ ಮಾಡುವಂತೆ ಕೋರಿದರು.
ಈ ಒಂದು ಜಾಗೃತಿ ಕಾರ್ಯಕ್ರಮ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ ಮತ್ತು ಭಾರತ ಚುನಾವಣಾ ಆಯೋಗದ ನಿರ್ದೇಶನದ ಮೇರೆಗೆ ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ನ ನಿರ್ದೇಶನದ ಮೇರೆಗೆ ಏಕಕಾಲದಲ್ಲಿ ಎಲ್ಲ ಕಡೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಜಾಗೃತಿ ಜಾಥಾದ ಉದ್ದೇಶ ಆದರೂ ಇಷ್ಟೇ, ನಮ್ಮದು ಪ್ರಜಾಪ್ರಭುತ್ವ ದೇಶ, ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರನೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆ ರೂಪುಗೊಂಡಿರೋದೇ ಪ್ರಜೆಗಳಿಂದ. ಈ ವ್ಯವಸ್ಥೆಯನ್ನು ಕಟ್ತಕ್ಕಂಥವರೇ ಪ್ರಜೆಗಳು. ಯಾವುದ್ರ ಮೂಲಕ ಅಂದ್ರೆ ವಯಸ್ಕ ಮತದಾನದ ಮೂಲಕ. ವಯಸ್ಕ ಮತದಾನ ಅಂದ್ರೆ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬ ಈ ದೇಶದ ಹೆಣ್ಣಾಗ್ಲಿ ಗಂಡಾಗ್ಲಿ ಅಥವಾ ಈಗ ಇತ್ತೀಚೆಗೆ ತೃತೀಯ ಲಿಂಗಿ ಅಂತಲೂ ಕೂಡ ಒಂದು ಬಂದಿದೆ, ಯಾರ್ಯಾರು ಸಹಿತ ಅವರು ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನ ಕಾನೂನುಬದ್ಧವಾಗಿ ನೋಂದಾಯಿಸ್ಕೋಬೇಕು ಮತ್ತು ಯಾವ ಯಾವ ಚುನಾವಣೆಗಳು ಕಾಲಕಾಲಕ್ಕೆ ಬರ್ತಾವೋ ಆ ಚುನಾವಣೆಗಳಲ್ಲಿ ತಮ್ಮ ಮತ ಮತವನ್ನ ಚಲಾಯಿಸುವ ಮೂಲಕ ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಮತ್ತು ಆ ಪ್ರತಿನಿಧಿಗಳು ಈ ಒಂದು ಸರ್ಕಾರದ ಚುಕ್ಕಾಣಿಯನ್ನ ಹಿಡಿದು ಅವರು ಆಡಳಿತವನ್ನ ನಡೆಸ್ತಕ್ಕಂಥದ್ದು ಮತ್ತು ಅಭಿವೃದ್ಧಿಯನ್ನ ಸಾಧಿಸ್ತಕ್ಕಂಥದ್ದು ನಮ್ಮಲ್ಲಿ ನಡೀತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಹಾಗಾಗಿ ಈ ವ್ಯವಸ್ಥೆಯನ್ನ ಕಟ್ಟತಕ್ಕಂಥದ್ರಲ್ಲಿ ಚುನಾವಣೆ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ.